ಎಲ್ಲ ವೀಕ್ಷಕರಿಗೆ ನಮಸ್ಕಾರ. ಇವತ್ತಿನ ಎಪಿಸೋಡು ಕಾಲು ಹಿಮ್ಮಡಿ ಬಿರುಕು, ಕಾಲು ಒಡೆಯುತ್ತೈತೆ, ಬಿರುಕು ಬಿರುಕು ಬಿಡುತ್ತೆ ಅದು, ಮತ್ತು ತುಟಿ ಹೊಡಿತಿದ್ರೆ ಅದು ಕಲರ್ಗಳಿಂದ ಪರಿಹಾರ ಮಾಡ್ಬೋದು. ಅದಕ್ಕೊಂದು ಕಲರ್ ಬೇಕು, ಡಾರ್ಕ್ ಗ್ರೀನ್ ಬೇಕು. ಡಾರ್ಕ್ ಗ್ರೀನ್ ಕಲರಿಂದ ಕಾಲು ಬಿರುಕು ಬರೋದು ಮತ್ತು ತುಟಿ ಬಿರುಕು ಬರೋದನ್ನು ಈ ಕಲರ್ನಿಂದ ಪರಿಹಾರ ಮಾಡ್ಬೋದು. ಇದು ಫಸ್ಟು ತುಟಿ ಬಿರುಕಿಗೆ ನಿಮ್ಮ ಹಸ್ತದ ಇಲ್ಲಿ ನಂಬರ್ 4 ಅಂತ ಬರ್ಬೇಕು. ಇದು ಡಾರ್ಕ್ ಗ್ರೀನ್ ನಂಬರ್ 4 ಅಂತ ಬರೀಬೇಕು. ಈ ರೀತಿ 4 ಬರೀಬೇಕು, ನಂಬರ್ 4 ಅಂತ. ಹಸ್ತದಲ್ಲಿ ನಂಬರ್ 4 ಅಂತ ಬರೆದ್ರೆ ತುಟಿ ಬಿರುಕು ಬಾಡಿ ಹೀಟ್ ಆದಾಗ ಆಗುತ್ತೆ. ಹೀಟ್ ಆದಾಗ, ಹೀಟ್ ಆದ್ರಿಂದ ತುಟಿ ಬಿರುಕು ಅಂದರೆ ಸ್ಪ್ಲೀನು, ಗುಲ್ಮ ಹೀಟ್ ಆದರೆ, ಸ್ಪ್ಲೀನ್ ಹೀಟ್ ಆಗಿದ್ದಾಗ ಅದು ತುಟಿ ಬಿರುಕು ಬರುತ್ತೆ. ಆವಾಗ ಈ ನಂಬರ್ ಡಾರ್ಕ್ ನಂಬರ್ 4 ಅಂತ ಹಸ್ತದಲ್ಲಿ, ಎಡಗೈ ಹಸ್ತದ ಮೇಲೆ ಬರ್ಕೊಂಡ್ರೆ ಅದು ಕೂಲಿಂಗಾಗಿ ಅದು ಕಡಿಮೆ ಆಗ್ತಾ ಬರುತ್ತೆ. ಅದೇ ರೀತಿ ನಿಮ್ಮ ಹಿಮ್ಮಡಿ ಬಿರುಕು ಬಿಡ್ತಾ ಇದ್ದರೆ ನಿಮ್ಮ ಎರಡು ಕೈಯ ತೋರ್ಬೆರಳು, ಎರಡು ಕೈಯ ತೋರ್ಬೆರಳು, ಎರಡು ಕೈಯ ತೋರ್ಬೆರಳ ಯಾಂಗ್ ಬ್ರೈನ್, ಇಲ್ಲಿ ಯಾಂಗ್ ಬ್ರೈನ್ ಬರುತ್ತೆ. ಇಲ್ಲಿ ಇದೇ ಕಲರ್ ಡಾರ್ಕ್ ಗ್ರೀನ್ ಕಲರ್ ಅಂತ ಇಲ್ಲಿ ಹಚ್ಚಬೇಕು. ಈ ಥರ ರೌಂಡಾಗಿ ಹಚ್ಚಬೇಕು. ಈ ರೀತಿ ಹಚ್ಚಬೇಕು. ಈ ಗೆರೆ ಅಲ್ಲ, ಇಲ್ಲಿ ಉಗುರು ಕೆಳಗಡೆ ಈ ಥರ ಯಾಂಗ್ ಬ್ರೈನ್ ಈ ಥರ ಹಚ್ಚಬೇಕು. ಈ ಥರ ಡೈಲಿ ಮಾಡ್ತಾ ಬಂದರೆ ಇದು ಕಾಲು ಹಿಮ್ಮಡಿ ಬಿರುಕಿಗೆ ಇವೆರಡು ತೋರುಬೆರಳು ಉಗುರು ಕೆಳಗಡೆ ಡಾರ್ಕ್ ಗ್ರೀನ್ ಕಲರ್ ಹಚ್ಚಬೇಕು. ಅವಾಗ ಅದು ಕೋಲ್ಡ್ ಮಾಡುತ್ತೆ, ನಿಮ್ಮ ಬಾಡಿ ಎಲ್ಲ ಕೋಲ್ಡ್ ಮಾಡಿ ಆ ಬಿರುಕೆಲ್ಲ ಕಮ್ಮಿ ಆಗ್ತಾ ಬರುತ್ತೆ. ಅದೇ ತುಟಿ ಹೊಡಿತಾ ಇದ್ದರೆ ನಿಮ್ಮ ಹಸ್ತದ ಮೇಲೆ ನಂಬರ್ 4 ಅಂತ ಇದೇ ಕಲರಲ್ಲಿ ನಂಬರ್ 4 ಅಂತ ಬರೀಬೇಕು. ಬರೆದಾಗ ಇಡೀ ಬಾಡಿನೇ ಕೂಲಿಂಗ್ ಆಗಿ ಬಿರುಕು ಬರೋದೆಲ್ಲ ಕಡಿಮೆ ಆಗ್ತಾ ಬರುತ್ತೆ. ಈ ವಿಡಿಯೋವನ್ನು ಎಲ್ಲ ಫ್ರೆಂಡ್ಸ್ಗಳಿಗೆ ಹೆಚ್ಚು ಶೇರ್ ಮಾಡಿ, ಲೈಕ್ ಮಾಡಿ ಮತ್ತು ಸಬ್ಸ್ಕ್ರೈಬ್ ಮಾಡಿ. ಎಲ್ಲರಿಗೂ ಧನ್ಯವಾದಗಳು.